jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಅಕ್ಷಯ ತೃತೀಯದಂದು ಈ ಉಪಾಯ ಮಾಡಿದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಇನ್ನೇನು ಅಕ್ಷಯ ತೃತೀಯ ಬರ್ತಾ ಇದೆ. ಆ ದಿನ ಏನ್ ಮಾಡಿದ್ರೆ ಒಳ್ಳೇದಾಗತ್ತೆ, ಏನನ್ನ ಖರೀದಿಸಬೇಕು, ಯಾವ ಪರಿಹಾರಗಳನ್ನ ಮಾಡಬೇಕು ಅನ್ನೋ ಬಗ್ಗೆ ಹಲವಾರು ಪ್ರಶ್ನೆಗಳು ನಮ್ಮನ್ನ ಕಾಡ್ತಾನೆ ಇರುತ್ತೆ. ನೀವು ಕೂಡ ಅಕ್ಷಯ ತೃತೀಯ ದಿನ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗಬೇಕು ಅಂತ ನೀವು ಬಯಸಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ವೀಕ್ಷಕರೇ, ನಾವು ಯಾವುದೇ ಕೆಲಸ ಮಾಡಿದಾಗ ಅದಕ್ಕೆ 100% ರಿಸಲ್ಟ್ ಬರಬೇಕು ಅಂತ ನೀವು ಅನ್ಕೊಂಡಿದ್ರೆ ಅದಕ್ಕಾಗಿ ನೀವು ಶ್ರದ್ಧೆ ಭಕ್ತಿಯಿಂದ ಕಷ್ಟಪಟ್ಟು ನಂಬಿಕೆ ಇಟ್ಟು ಕೆಲಸವನ್ನ ಮಾಡಲೇಬೇಕು. ಇಲ್ಲವಾದ್ರೆ ಅದಕ್ಕೆ ಸರಿಯಾದ ಫಲಿತಾಂಶ ಸಿಗೋದೇ ಇಲ್ಲ. ಇದಿಷ್ಟು ನಿಮಗೆ ಅರ್ಥ ಆಯ್ತು ಅಂದಮೇಲೆ ನಾವು ನಿಮಗೆ ಹೇಳ್ತಾ ಇರುವಂತಹ ಈ ಪರಿಹಾರವನ್ನ ನೀವು ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಿದ್ರೆ 100% ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಇನ್ನೇನು ಅಕ್ಷಯ ತೃತೀಯ ಬರ್ತಾ ಇದೆ. ಆದ್ರಿಂದ ನೀವು ಅಕ್ಷಯ ತೃತೀಯದಂದು ಈ ಪರಿಹಾರವನ್ನ ಮಾಡಿದ್ರೆ ಶೀಘ್ರದಲ್ಲೇ ನೀವು ಅಂದುಕೊಂಡಿದ್ದನ್ನ ಮಾಡಬಹುದು. ಇದನ್ನ ನೀವು ಅಕ್ಷಯ ತೃತೀಯದಂದು ಅಂದ್ರೆ ಏಪ್ರಿಲ್ 30ರಂದು ಮಾಡಬೇಕು. ಇದನ್ನ 3 6 9 ಟೆಕ್ನಿಕ್ ಅಂತ ಕರೆಯಲಾಗುತ್ತೆ. ಈ ಪರಿಹಾರವನ್ನ ದಿನವಿಡೀ ಮಾಡಬೇಕು. ಅಂದ್ರೆ ವಿಶೇಷವಾಗಿ ಬೆಳಗ್ಗೆ 7:30ರಿಂದ ಮಧ್ಯಾಹ್ನ 12:30 ನಡುವೆ 3 ಬಾರಿ ಮಾಡಿದ್ರೆ ನಿಮ್ಮ ಆಸೆ ಈಡೇರುತ್ತೆ. ಅದಕ್ಕಾಗಿ ನೀವು ಮಾಡಬೇಕಾಗಿರೋದೇನು ಅಂತಂದ್ರೆ ನಿಮ್ಮ ಒಂದು ದೊಡ್ಡ ಆಸೆಯನ್ನ ನೆನೆಸ್ಕೊಳ್ಬೇಕು. ನಿಮಗೆ 2ರಿಂದ 3 ಆಸೆಗಳಿದ್ರೆ ಅದರಲ್ಲಿ ಯಾವುದು ತುಂಬಾನೇ ಮುಖ್ಯ ಅನ್ನೋದನ್ನ ಆಯ್ಕೆ ಮಾಡಿ. ಇದನ್ನ ನೀವು ನಿಮ್ಮ ಮಾತೃಭಾಷೆಯಲ್ಲಿ ಅಥವಾ ಇಂಗ್ಲಿಷ್ನಲ್ಲೂ ಬರಿಬಹುದು. ಆದ್ರೆ ಒಂದು ಮಾತು ನೆನಪಲ್ಲಿರ್ಲಿ, ಇದನ್ನ ಬರೆಯುವಾಗ ಆ ವಿಷಯ ಈಗಾಗ್ಲೇ ಸಂಭವಿಸಿದೆ ಅನ್ನುವಂತೆನೆ ಬರೀರಿ. ಅಂದ್ರೆ ನಿಮಗೆ ಹಣದ ಸಮಸ್ಯೆ ಇದ್ರೆ ನೀವು ಬರಿಬೇಕು, ನಾನು ಚೆನ್ನಾಗಿದ್ದೇನೆ, ನಾನು ತುಂಬಾ ಅದೃಷ್ಟಶಾಲಿ, ನಾನು ತುಂಬಾ ಶ್ರೀಮಂತನಾಗಿದ್ದೇನೆ, ನಾನು ನನ್ನ ಜೀವನದಲ್ಲಿ ಉತ್ತಮ ಹಣವನ್ನ ಆಕರ್ಷಿಸುತ್ತೇನೆ ಅಂತ ಸಕಾರಾತ್ಮಕವಾಗಿ ವರ್ತಮಾನದಲ್ಲಿ ನಡೆಯುವಂತೆ ಬರೆಯುವುದನ್ನ ಮರಿಬೇಡಿ. ಆದ್ರೆ ತಪ್ಪಿಯೂ ನಿಮ್ಮ ಸಮಸ್ಯೆಗಳನ್ನ ಬರಿಬೇಡಿ.
ಯಾವಾಗ್ಲೂ ಪಾಸಿಟಿವ್ ಯೋಚನೆಗಳನ್ನೇ ಬರಿಬೇಕು. ನೀವಿದನ್ನ ಬೆಳಗ್ಗೆ 7:30ರಿಂದ 12ರ ಒಳಗೆ ಬಿಳಿ ಹಾಳೆಯ ಮೇಲೆ ಬರಿಬೇಕು. ಮೊದಲಿಗೆ ನೀವು ಅದನ್ನ ಬೆಳಗ್ಗಿನ ಹೊತ್ತು ಅದೇ ವಾಕ್ಯವನ್ನ 3 ಬಾರಿ ಬರಿಬೇಕು. ಇದನ್ನ ನೀವು 7:30ಕ್ಕೆ ಬರೆದ್ರೆ 9:30ಕ್ಕೆ 6 ಬಾರಿ ಅದೇ ವಾಕ್ಯವನ್ನ ಬರಿಬೇಕು. ಇನ್ನು 12 ಗಂಟೆಯ ಹೊತ್ತಿಗೆ 9 ಬಾರಿ ಇದೇ ವಾಕ್ಯವನ್ನ ಬರೆದಿಡಬೇಕು. ನೀವಿದನ್ನ ಬರೆಯುವಾಗ ನಿಮ್ಮ ತಲೆಯಲ್ಲಿ ನೀವು ಶ್ರೀಮಂತರಾದಂತೆ, ನಿಮ್ಮ ಬಳಿ ಹಣ ಇರುವಂತೆ ಯೋಚನೆ ಮಾಡಿ ಬರಿಬೇಕು. ಅಷ್ಟೇ ಅಲ್ಲ, ಬರೆಯುವಾಗ ಸಂತೋಷವನ್ನ ಅನುಭವಿಸಿ. ಎಲ್ಲವೂ ನಿಮ್ಮ ಕಣ್ಣ ಮುಂದೆ ನಡೀತಾ ಇರುವಂತೆ ಯೋಚಿಸಿ. ಇದನ್ನ ನೀವು ಶ್ರದ್ಧೆ, ಭಕ್ತಿಯಿಂದ, ನಂಬಿಕೆಯಿಂದ ಮಾಡಿದ್ದೇ ಆದ್ರೆ ನಿಮಗೆ ಅದ್ಭುತವಾದಂಥ ಫಲಿತಾಂಶ ಸಿಗತ್ತೆ. ನೀವು ಒಂದೇ ಪೇಪರ್ ಮೇಲೆ ಇದನ್ನ ಬರಿಬಹುದು. ಈ 3 6 9 ಟೆಕ್ನಿಕ್ ಅನ್ನ ಮ್ಯಾನಿಫೆಸ್ಟೇಷನ್ ಅಂತ ಕೂಡ ಕರೀತಾರೆ. ಇದನ್ನ ಬರೆದ ನಂತರ ಅದನ್ನ ಮಡಚಿ ನೀವು ಮಲಗೋ ದಿಂಬಿನ ಕೆಳಗಡೆ ಇಡಬೇಕು. ರಾತ್ರಿ ಪೂರ್ತಿ ಅದು ದಿಂಬಿನ ಕೆಳಗೆ ಇರಲಿ. ಮರುದಿನ ಆ ಕಾಗದವನ್ನ ಒಂದು ಡಬ್ಬಿಯಲ್ಲಿ ಹಾಕಿ ಅದನ್ನ ಯಾವುದೇ ಮರದ ಕೆಳಗಡೆ ಹೂತಿಡಬಹುದು. ಅಥವಾ ಆ ಕಾಗದವನ್ನ ಸುಟ್ಟು ಬೂದಿಯನ್ನ ಗಾಳಿಯಲ್ಲಿ ಹಾರಿಬಿಡಿ. ಇದನ್ನ ನಂಬಿಕೆಯಿಂದ ಮಾಡಿ. ಈ ಕ್ರಮವನ್ನ ಮಹಿಳೆಯರು ಕೂಡ ಮಾಡಬಹುದು. ಇದನ್ನ ನೀವು ಪೀರಿಯಡ್ ಸಮಯದಲ್ಲೂ ಕೂಡ ಮಾಡಬಹುದು. ಅಷ್ಟೇ ಅಲ್ಲ, ನಿಮಗೆ ಯಾವುದೇ ರೀತಿಯ ಸೂತಕ ಇದ್ರೂ ಕೂಡ ಮಾಡಬಹುದು. ಒಟ್ನಲ್ಲಿ ಇದನ್ನ ನೀವು ಅಕ್ಷಯ ತೃತೀಯದಂದು ನಂಬಿಕೆಯಿಂದ ನಿಮ್ಮ ಕೆಲಸ ಆಗಿಯೇ ಆಗುತ್ತೆ ಅನ್ನೋ ನಂಬಿಕೆಯಿಂದ ಮಾಡಬೇಕು. ಇನ್ನು ಅಕ್ಷಯ ತೃತೀಯ ದಿನದಂದು ನೀವು ನಿಮ್ಮ ಮನೆಯನ್ನ ಸ್ವಚ್ಛಗೊಳಿಸಬೇಕು. ಅದರಲ್ಲೂ ನೀವು ಈ ದಿನ ಮಾಡಬೇಕಾದ ವಿಶೇಷವಾದ ಕ್ರಮ ಅಂತಂದ್ರೆ, ಒಂದು ಗ್ಲಾಸಲ್ಲಿ ನೀರನ್ನ ತಗೊಂಡು ಅದಕ್ಕೆ ಸ್ವಲ್ಪ ಕರ್ಪೂರವನ್ನ ಹಾಕಿ ಸ್ವಲ್ಪ ರೋಸ್ ವಾಟರ್ ಕೂಡ ಸೇರಿಸಬೇಕು. ಅಷ್ಟೇ ಅಲ್ಲ, ಅದರ ಜೊತೆಗೆ ಗಂಗಾಜಲವನ್ನು ಕೂಡ ಸೇರಿಸಬೇಕು. ಇದಿಷ್ಟು ಮಾಡಿದ ಮೇಲೆ ನೀವು ದೇವರ ಮುಂದೆ ಕುಳಿತು ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಅನ್ನೋ ಮಂತ್ರವನ್ನ ಜಪಿಸ್ಬೇಕು. ಈ ಮಂತ್ರವನ್ನ ಒಮ್ಮೆ, 2 ಬಾರಿ ಅಥವಾ 5 ಬಾರಿ ನಿಮಗೆ ಬೇಕಾದಷ್ಟು ಬಾರಿ ಜಪಿಸಬಹುದು. ಇದರಿಂದ ನೀರಿಗೆ ಶಕ್ತಿ ಸಿಗತ್ತೆ. ಆಮೇಲೆ ನೀವು ಈ ನೀರನ್ನ ತಗೊಂಡು ಮನೆಯಲ್ಲಿ ಪೂರ್ತಿಯಾಗಿ ಸಿಂಪಡಿಸಿ. ಇದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ದೂರ ಆಗುತ್ತೆ, ಮನೆಯಲ್ಲಿ ಸಕಾರಾತ್ಮಕತೆ ಆವರಿಸುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಕಚೇರಿಯಲ್ಲಿ ನೀವಿದನ್ನ ಮಾಡಿದ್ರೆ ನಿಮ್ಮ ವ್ಯವಹಾರವು ಅದ್ಭುತವಾಗಿ ನಡೆಯುತ್ತೆ. ವ್ಯವಹಾರದಲ್ಲಿ ಲಾಭ ಸಿಗುತ್ತೆ, ಒಳ್ಳೆಯ ಗ್ರಾಹಕರು ಕೂಡ ಬರ್ತಾರೆ. ಮನೆಯಲ್ಲಿ ಮಾಡಿದ್ರೆ ನಿಮ್ಮ ಕುಟುಂಬದ ಸದಸ್ಯರೆಲ್ಲರೂ ಸಂತೋಷವಾಗಿರ್ತಾರೆ. ಒಟ್ನಲ್ಲಿ ಪ್ರೀತಿಯಿಂದ, ಆರೋಗ್ಯದಿಂದ, ಜೊತೆಗೆ ನಿಮ್ಮ ಮಕ್ಕಳು ಸಹ ನಿಮ್ಮ ಮಾತನ್ನ ಕೇಳ್ತಾರೆ. ಈ ನೀರನ್ನ ಇಡೀ ಮನೆಯಲ್ಲಿ ಸಿಂಪಡಿಸಿ. ನೀವು ಹಗಲಲ್ಲಿ ಯಾವುದೇ ಸಮಯದಲ್ಲಿ ಇದನ್ನ ಮಾಡಬಹುದು. ಇಡೀ ದಿನ ಅಕ್ಷಯ ತೃತೀಯ ಆಗಿರೋದ್ರಿಂದ ನೀವದನ್ನ ಯಾವಾಗ ಬೇಕಾದ್ರೂ ಮಾಡಬಹುದು. ಇನ್ನು ನಿಮಗೆ ಸರಿಯಾದ ಕೆಲಸ ಸಿಗ್ತಾ ಇಲ್ಲ, ಕೆಲಸದಲ್ಲಿ ಬಡ್ತಿ ಸಿಗ್ತಾ ಇಲ್ಲ, ಉತ್ತಮ ಸಂಬಳ ಸಿಗ್ತಾ ಇಲ್ಲ, ನೀವು ಬಯಸಿದ ಸರ್ಕಾರಿ ಉದ್ಯೋಗ ಸಿಗ್ತಾ ಇಲ್ಲ ಅಥವಾ ಯಾರೂ ನಿಮ್ಮನ್ನ ಗೌರವಿಸ್ತಾ ಇಲ್ಲ ಅಂತ ನಿಮಗನಿಸ್ತಾ ಇದ್ರೆ ಅದಕ್ಕೂ ಪರಿಹಾರ ಇದೆ. ಮುಖ್ಯವಾಗಿ ನೀವು ಇದಕ್ಕಾಗಿ ಶ್ರಮ ಪಡಲೇಬೇಕು. ಇದನ್ನು ಕೂಡ ನೀವು ಅಕ್ಷಯ ತೃತೀಯದಂದು ಮಾಡಬಹುದು. ಮಾಡೋದಕ್ಕೆ ತುಂಬಾನೇ ಸಿಂಪಲ್ ಪರಿಹಾರ ಇದು. ಒಂದು ತುಂಡು ಬೆಲ್ಲವನ್ನ ತಗೊಳ್ಳಿ, ಇಲ್ಲ ಬೆಲ್ಲದ ಸಂಪೂರ್ಣ ತುಂಡನ್ನ ತಗೊಳ್ಳಿ. ಯಾವುದೇ ಬೆಲ್ಲವನ್ನ ತಗೊಂಡು ಅದನ್ನ ನಿಮ್ಮ ಕೈಯಲ್ಲಿ ಹಿಡ್ಕೊಳ್ಳಿ. ಇವಾಗ ನನಗೆ ಅತ್ಯುತ್ತಮ ಕೆಲಸ ಸಿಕ್ಕಿದೆ, ಕೆಲಸದಲ್ಲಿ ಬಡ್ತಿ ಸಿಕ್ಕಿದೆ, ಸರ್ಕಾರಿ ಉದ್ಯೋಗ ಸಿಕ್ಕಿದೆ, ಗೌರವ ಸಿಗ್ತಾ ಇದೆ ಅಂತ ವರ್ತಮಾನದಲ್ಲಿ ಆಗುವಂತೆ ಅಥವಾ ಈಗಾಗ್ಲೇ ಇವೆಲ್ಲವೂ ಆಗಿರುವಂತೆ ಧೈರ್ಯದಿಂದ ನಂಬಿಕೆಯಿಂದ ಹೇಳಿ. ಬಳಿಕ ನೀವು ಈ ಬೆಲ್ಲದ ತುಂಡನ್ನ ತಗೊಂಡು ಹಸುವಿಗೆ ನೀಡಿ. ಒಂದು ವೇಳೆ ನಿಮಗೆ ಹಸು ಸಿಗದೇ ಇದ್ರೆ ಆ ಬೆಲ್ಲದ ತುಂಡನ್ನ ಮರದ ಕೆಳಗಡೆ ಇಟ್ಟು ಬರಬಹುದು. ಅಕ್ಷಯ ತೃತೀಯದಂದು ನೀವು ಈ ಕೆಲಸ ಮಾಡೋದ್ರಿಂದ ನೀವು ಅಂದುಕೊಂಡಿದ್ದೆಲ್ಲ ಈಡೇರುತ್ತೆ. ಆದ್ರೆ ಇದ್ಯಾವುದನ್ನೂ ಮಾಡುವಾಗ ಯಾರನ್ನೂ ನೋಯಿಸಬೇಡಿ. ಮನಸ್ಸಿನಲ್ಲಿ ಪಾಸಿಟಿವ್ ಥಿಂಕಿಂಗ್, ಸಕಾರಾತ್ಮಕ ಶಕ್ತಿ ನಿಮ್ಮ ಮನಸ್ಸಲ್ಲಿರುವಂತೆ ನೋಡ್ಕೊಳ್ಳೋದು ಮುಖ್ಯ ಆಗುತ್ತೆ. ನೆನಪಲ್ಲಿರಲಿ ವೀಕ್ಷಕರೇ, ನೋಡಿದ್ರಲ್ವಾ, ಅಕ್ಷಯ ತೃತೀಯದಂದು ಈ ಉಪಾಯ ಮಾಡಿದ್ರೆ ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.